ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ರೋಟರಿ ಕ್ಲಬ್ ವತಿಯಿಂದ ಉಚಿತ ದಂತ ಚಿಕಿತ್ಸಾ ಶಿಬಿರ. ದಾಂಡೇಲಿ ನಗರದ ರೋಟರಿ ಕ್ಲಬ್, ಧಾರವಾಡದ ಎಸ್ಡಿಎಂ ಡೆಂಟಲ್ ಕಾಲೇಜ್ ಹಾಗೂ ಸರ್ಕಾರಿ ಆಸ್ಪತ್ರೆ ದಾಂಡೇಲಿ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ದಂತ ತಪಾಸಣಾ ಶಿಬಿರವು ದಾಂಡೇಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಬುಧವಾರ ಮುಂಜಾನೆ 10 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಯಶಸ್ವಿಯಾಗಿ ನಡೆಯಿತು. ಈ ಶಿಬಿರದಲ್ಲಿ ಉಚಿತ ದಂತ ತಪಾಸಣೆ, ದಂತ ಕ್ಲೀನಿಂಗ್, ದಂತ ಕೀಳುವುದು, ದಂತ ಫಿಲ್ಲಿಂಗ್ ಇವುಗಳಿಗೆ ಸಂಬಂಧಿಸಿದ 302 ಶಿಬಿರಾರ್ಥಿಗಳಿಗೆ ಉಚಿತ ಚಿಕಿತ್ಸೆ ಮತ್ತು ಔಷಧಿಗಳನ್ನು ನೀಡಲಾಯಿತು. ವೈದ್ಯರಾದ ಡಾಕ್ಟರ್ ಪ್ರೀತಾ ಶೆಟ್ಟಿ, ಡಾಕ್ಟರ್ ಜುಲ್ಪಿನ್ ಶೇಖ್, ಡಾಕ್ಟರ್ SN Dapedar, doctor Anil Kumar Nayak, doctor Anoop Madolkar ಶಿಬಿರದ ನೇತೃತ್ವವನ್ನು ವಹಿಸಿದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಅಧ್ಯಕ್ಷ ರಾಹುಲ್ ಬಾವಾಜಿ, ಕಾರ್ಯದರ್ಶಿ ಅಶುತೋಷ್ ಕುಮಾರ್ ರೈ, ಪ್ರಕಾಶ್ ಶೆಟ್ಟಿ, SG Biradar, RP Nayak, Sudhakar Shetty, Somkumar, Rajesh Tiwari, Mithun Nayak, GE Umesh, Xavier D'Silva, Gurudatta Senvi, Ravikumar Nayak ಶಿಬಿರದ ಯಶಸ್ವಿಗೆ ಸಹಕರಿಸಿದರು.
ಬೇಕಾ?
8, 9, 9.
ದಪ್ಪಾಗಿದೆ ಸರ್, ದಪ್ಪಾಗಿದೆಯಾ? ಇಲ್ಲಿ ದಪ್ಪ ಆಗಿಲ್ಲ ಇನ್ನು. ಹಾ, ಮಾಡಿ.
ನಾವು ಇವತ್ತಿನ ದಿನ ಫ್ರೀ ಡೆಂಟಲ್ ಚೆಕಪ್ ಕ್ಯಾಂಪ್ ಅನ್ನು ಆಯೋಜಿಸಿದ್ದೀವಿ. ಸೊ ರೋಟರಿ ಕ್ಲಬ್ ಆಫ್ ದಾಂಡೇಲಿ ಹಾಗೂ SDM College plus General Hospital Dandeli ಸಂಯುಕ್ತಾಶ್ರಯದಲ್ಲಿ ಇವತ್ತು ನಾವು ಈ ಕ್ಯಾಂಪನ್ನು ಹಮ್ಮಿಕೊಂಡಿದ್ದೀವಿ. ಆಲ್ಮೋಸ್ಟ್
263 ಎಂಟ್ರಿ ಆಗಿದೆ.
263 ಎಂಟ್ರೀಸ್ ಆಗಿದೆ. ಸೊ ಇನ್ನೂ ಆಗ್ತಾ ಇದೆ. ಸೊ ಆಲ್ಮೋಸ್ಟ್ ಕ್ಲೀನಿಂಗ್ ಆಗಲಿ, ಎಕ್ಸ್ಟ್ರಾಕ್ಷನ್ ಆಗಲಿ, ಮತ್ತೆ ಫಿಲ್ಲಿಂಗು ಎಲ್ಲ ಚಲೋ ನಡೀತಾ ಇದೆ ಇಲ್ಲಿ.
ಏನಾಗಿದೆ, ದಾಂಡೇಲಿ ಜನತೆಗೆ ಒಂದು ಒಳ್ಳೆಯ ಡೆಂಟಲ್ ಕ್ಯಾಂಪ್ ಅನ್ನು ಕೊಡಬೇಕನ್ನೋ ಒಂದು ಉದ್ದೇಶದಿಂದ, ಹಳ್ಳಿ ಜನರಿಗೆ, ಬಡವರಿಗೆ ಅದರ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಒಂದು ಡೆಂಟಲ್ ಕ್ಯಾಂಪ್ ಅನ್ನು ಇಟ್ಕೊಂಡಿದೆ ರೋಟರಿ ವತಿಯಿಂದ. ಧರ್ಮಸ್ಥಳ ಮಂಜುನಾಥೇಶ್ವರ ದಂತ ಚಿಕಿತ್ಸಾಲಯ ಮಹಾವಿದ್ಯಾಲಯದ ಡಾಕ್ಟರ್ಸ್ ಒಂದು ಒಳ್ಳೆ ಟೀಮ್ ಬಂದಿದೆ. ಅವರೆಲ್ಲ ಎಕ್ವಿಪ್ಮೆಂಟ್ ಒಂದಿಗೆ ನಮ್ಮೊಂದಿಗೆ ಬಂದಿದ್ದಾರೆ. ಬೆಳಗ್ಗೆ 9-10 ಗಂಟೆಗೆ ನಮ್ಮೊಂದು ರೀಚ್ ಆಗಿ 10:30ಗೆ ನಾವು ಕ್ಯಾಂಪನ್ನು ಸ್ಟಾರ್ಟ್ ಮಾಡಿದ್ದೇವೆ. ಆಲ್ರೆಡಿ ಬಹಳಷ್ಟು ಎಂಟ್ರಿ ಇದೆ. 263 ಎಂಟ್ರಿ ನಾವು ಈಗಾಗಲೇ ತೆಗೆದುಕೊಂಡಿದ್ದೇವೆ ಮತ್ತು ಲೈನಲ್ಲಿ ಜನ ನಿಂತಿದ್ದಾರೆ. ಒಳ್ಳೆಯ ಟ್ರೀಟ್ಮೆಂಟ್ ಆಗ್ತದೆ. ಜನ ಎಕ್ಸ್ಪೆಕ್ಟ್ ಏನ್ ಮಾಡ್ತಾರೆ, ನಾಲ್ಕೈದು ಟ್ರೀಟ್ಮೆಂಟ್ ಅಂತ ಹೇಳಿ. ಸಮಯದ ಅಭಾವದಿಂದ ಅವರಿಗೆ ಮ್ಯಾಕ್ಸಿಮಮ್ ಎಫರ್ಟ್ ಅನ್ನು ಹಾಕಿ 15 ಜನದ ಡಾಕ್ಟರ್ ಟೀಮ್ ಇದೆ, ಚೆನ್ನಾಗಿ ಟ್ರೀಟ್ಮೆಂಟ್ ಅನ್ನು ಕೊಡ್ತಾ ಇದ್ದಾರೆ. ಸೊ ದಾಂಡೇಲಿಯ ಜನತೆಗೆ ಮತ್ತೆ ನಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೇನೆ.
ಮಹಾವಿದ್ಯಾಲಯ ಮತ್ತು ಗೌರ್ಮೆಂಟ್ ಹಾಸ್ಪಿಟಲ್ ದಾಂಡೇಲಿ ವತಿಯಿಂದ ಮಾಡಿದ್ದು ಕ್ಲೀನಿಂಗ್, ಸ್ಕೇಲಿಂಗ್ ಅಂತ ಹೇಳ್ತೀವಿ. ಸ್ಕೇಲಿಂಗ್ ಇದೆ, ಫಿಲ್ಲಿಂಗ್ ಇದೆ ಮತ್ತು ಹಲ್ಲು ಕೀಳುವುದು ಮತ್ತು ಉಚಿತವಾಗಿ ಮಾತ್ರೆಯನ್ನು ಸಹ ಕೊಡಲಾಗುತ್ತಿದೆ. ಮತ್ತು ಫರ್ದರ್ ಟ್ರೀಟ್ಮೆಂಟ್, ಮತ್ತೇನಾದರೂ ಟ್ರೀಟ್ಮೆಂಟ್ ಇದ್ದರೆ ಹೆಚ್ಚಿಗೆ ಟ್ರೀಟ್ಮೆಂಟ್ ಅನ್ನು ಅವರು SDMಗೆ ರೆಫರ್ ಮಾಡ್ತಾ ಇದ್ದೀವಿ ಅಷ್ಟೇ. ಅವರಲ್ಲಿ ಮೋಸ್ಟ್ಲಿ ಫ್ರೀ ಮಾಡ್ತಾ ಇದ್ದಾರೆ.
ಕ್ರಿಟಿಕಲ್ ಇದ್ದಾಗ ಏನಾಗುತ್ತೆ, ಸಮಸ್ಯೆ ಇದ್ದಾಗ ಅವರಿಗೆ ಇಲ್ಲಿ ಆ ಎಕ್ವಿಪ್ಮೆಂಟ್ ಅಂತ ತರ್ಲಿಕ್ಕೆ ಆಗದೇ ಇರೋ ಕಾರಣದಿಂದ ಅವ್ರನ್ನ SDM ಧಾರವಾಡಕ್ಕೆ ಕರಿತಾ ಇದ್ದಾರೆ. ಧಾರವಾಡದಲ್ಲಿ ಹೋಗಿ ಅವರು ಉಚಿತ ಇಲ್ಲಿಂದ ಒಂದು ಕಾರ್ಡ್ ಕೊಡ್ತಾರೆ. ಆ ಕಾರ್ಡ್ ತಗೊಂಡು ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ಕೊಂಡು ಬರ್ಬೋದು. ಅಲ್ಲಿಗೆ ಅವರು ಅವರಾಗಿ ಹೋಗಬೇಕಾಗುತ್ತೆ. ಇಲ್ಲಿಯ ಏನೇನು ವ್ಯವಸ್ಥೆಗಳಿದೆ ಎಲ್ಲ ನಾವು ಮಾಡ್ತಾ ಇದ್ದೇವೆ.
रोटरी क्लब दांडेली, SDM Dharwad और जनरल हॉस्पिटल दांडेली ने ऑर्गेनाइज किया है। काफ़ी लोग आ रहे हैं चेकअप कराने के लिए। ये दांडेली वासियों के लिए सौभाग्य की बात है। अपना पूरा दांत तसल्ली से चेक करा रहे हैं। कुछ डॉक्टरों की टीम आई है जो अपना तेज गति से कर रही है और अच्छा ट्रीटमेंट कर रही है। जो क्रिटिकल प्रॉब्लम होगा वही धारवाड़ रेफर करेंगे, बाकी यहीं पे सब सॉल्व हो जाएगा। तो ये हमारे राहुल जी प्रेसिडेंट जी जो है इस पे बहुत इनिशिएटिव लिए हैं। प्रकाश शेट्टी जी हैं, अवना दफ्तार जी हैं, ये इवेंट चेयरमैन हैं। तो ये डॉक्टर साहब भी हैं, हमारे डेंटलिस्ट ही हैं ये भी। तो इनके सब सहयोग से सब अच्छा कार्यक्रम हो रहा है और बढ़िया कार्यक्रम हो गया है। मैं सब अपने रोटरी टीम और SDM की टीम और जो है <clears throat> Dandeli का आवाम को भी बहुत बहुत धन्यवाद देता हूँ। इस काम में सहयोग मिला है और दांडेली वासियों को इससे बहुत बेनिफिट मिला है। धन्यवाद।